ಎರಡ್ ಸಾವಿರದ ಹತ್ತೊಂಬತ್ತು ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಸರ್. ಹ್ಮ್. ಬನ್ನಿ ಬನ್ನಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುದ್ಲಿ ಪೂಜೆ ಆಗ್ತದೆ ಸರ್. ಅವಾಗ ಇಪ್ಪತ್ತೈದು ಕೋಟಿ ಹಣ ಮಂಜೂರಾತಿ ಆಗ್ತದೆ. ಇಪ್ಪತ್ತೈದು ಕೋಟಿ ಹಣ ಆದ್ಮೇಲೆ ಮತ್ತೆ ಎರಡೂವರೆ ಕೋಟಿ ರಿಲೀಸ್ ಆಗ್ತದೆ. ಅದು ಇಪ್ಪತ್ತೇಳುವರೆ ಕೋಟಿ ಹಣ ಮಂಜೂರಾತಿಯಾಗಿ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿಸಿ, ಅರುಣ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಬೆಂಗಳೂರವರು ಗುತ್ತಿಗೆದಾರ ಕೆಲಸ ಎಲ್ಲ ಮುಗಿಸಿ ನಮ್ಮ ಕಾಮಗಾರಿ ಎಲ್ಲ ಮುಗಿದಿದೆ ಅಂತ ಹೇಳಿ ಬೋರ್ಡನ್ನ ನಿರ್ಮಾಣ ಮಾಡಿ ಅಲ್ಲಿ ಹೋಗಿದ್ದಾರೆ. ಅದಾದ ನಂತರ ಇತ್ತೀಚೆಗೆ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಬಜೆಟ್ನಲ್ಲಿ ಒಂಬತ್ತುವರೆ ಕೋಟಿ ಹಣ ರಿಲೀಸ್ ಆಯಿತು. ಇಲ್ಲಿ ಏನೇನು ಬೇಕು ಇಕ್ವಿಪ್ಮೆಂಟ್ಸು, ಸಲಕರಣೆಗಳು ಮತ್ತೆ ಇನ್ನು ಸಣ್ಣ ಪುಟ್ಟ ಕೆಲಸ ಕಾಮಗಾರಿಗಳು, ಉಳಿದ ಕಾಮಗಾರಿಗಳು ಮಾಡ್ಲಿಕ್ಕೆ ಅಂತೇಳಿ ಹಣ ಬಿಡುಗಡೆಯಾಗಿ ಆರು ತಿಂಗಳಾಗಿದೆ. ಇನ್ನೊಂದು ಹದಿನೈದು ಸಲ ಒಂದು ತಿಂಗಳ ಟೆಂಡರ್ ಆಗ್ತದೆ ಅಂತೇಳಿ ಆರೋಗ್ಯ ಡಿ ಎಚ್ ಅವರು ಮತ್ತೆ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಹೇಳ್ತಾ ಬಂದರು, ಮಾಧ್ಯಮದ ಮುಖಾಂತರ ಹೇಳಿದ್ರು. ಹಾಲಿ ಮತ್ತು ಮಾಜಿ ಶಾಸಕರು ಪತ್ರಿಕಾಗೋಷ್ಠಿಯನ್ನು ಕರೆದು ಮೂರು ತಿಂಗಳ ಹಿಂದೆನೆ ಇನ್ನೇನು ಟೆಂಡರ್ ಆಗ್ತದೆ, ಗುದ್ಲಿ ಪೂಜೆ ಆಗ್ತದೆ, ಇದು ಕಾಮಗಾರಿ ಮುಗಿದು ಉದ್ಘಾಟನೆ ಆಗ್ತದೆ ಅಂತ ಹೇಳಿದ್ರು. ಇದೇನಾಗಿದೆ ಅಂದ್ರೆ ತಮಗೂ ಗೊತ್ತಿರಂಗೆ ಹುಣಸೂರು ಉಪವಿಭಾಗ ಆರು ತಾಲೂಕು ಪ್ರಮುಖ ಕೇಂದ್ರ ಆಗಿದೆ. ಎಚ್ ಡಿ ಕೋಟೆ, ಹುಣಸೂರು, ಸರಗೂರು ಮತ್ತೆ ಕೆ ಆರ್ ನಗರ, ಸಾಲಿಗ್ರಾಮ, ಪಿರಿಯಾಪಟ್ಟಣ ತಾಲೂಕು ಆರು ತಾಲೂಕು ಪ್ರಮುಖ ಕೇಂದ್ರ. ಜೊತೆಗೆ ಸರ್ ಇದು N H national highway two seventy five. ಇಲ್ಲಿ ಪ್ರತಿನಿತ್ಯಕ್ಕೆ ಒಂದು ದಿನಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವಾಹನಗಳು ಓಡಾಡ್ತವೆ ಇಲ್ಲಿ. ಹಾಗಾಗಿ ಇವತ್ತು ಎಲ್ಲ ಸುತ್ತಮುತ್ತ ತಾಲೂಕಿಗೆ ಇದೊಂದು ಹೈಟೆಕ್ ಆಸ್ಪತ್ರೆ, ನೂರು ಬೆಡ್ ಹಾಸ್ಪಿಟಲ್ ಇದು. ಇದೊಂದು ಉದ್ಘಾಟನೆ ಆದ್ರೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗ್ತದೆ. ದಯಮಾಡಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರಾಗಿರೋದ್ರಿಂದ ಇದು ಶೀಘ್ರವಾಗಿ ಅತಿ ತುರ್ತಾಗಿ ತಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತೀರಿ ಅಂತ ಹೇಳಿ ಹೇಳ್ತಾ, ಜೊತೆಗೆ ಸರ್ ಇದ್ರ ಪಕ್ಕದಲ್ಲೇ ಅರಸು ಭವನ, ಇದು ಸಹ ಎರಡ್ ಸಾವಿರದ ಹದಿನೈದರಲ್ಲಿ ಗುದ್ಲಿ ಪೂಜೆ ಆಯ್ತು. ದಿವಂಗತ ದೇವರಾಜ ಅರಸು ಅವರ ನೂರನೇ ಪುಣ್ಯ ಜಯಂತಿಯಂದು ನೂರನೇ ವರ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿದ್ದಾಗ ಏಳು ಕೋಟಿ ರೂಪಾಯಿನ ಮಂಜೂರಾತಿ ಮಾಡ್ತಾರೆ. ಅದು ಗುದ್ಲಿ ಪೂಜೆ ಆಗ್ತದೆ. ಅದಾದ ನಂತರ ಇನ್ನೆರಡು ಕೋಟಿ ರೂಪಾಯಿನ ರಿಲೀಸ್ ಆಗಿದೆ. ಅದು ಬಿ ಸಿ ಎಂ ಇಲಾಖೆಯವ್ರಿಗೆ ಬರ್ತದೆ. ಅದು ನಿರ್ಮಿತಿ ಕೇಂದ್ರದವರು ಅದು ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಅದು ಅಪೂರ್ಣಗೊಂಡು ಈಗ ಎರಡ್ ಸಾವಿರದ ಹದಿನೈದು ಅಂದ್ರೆ ಇಪ್ಪತ್ತೈದು, ಈಗ ಹತ್ತು ವರ್ಷ ಆಗೋಯ್ತು ಸರ್, ಅದು ಪಾಳ್ಬಿದ್ದಿದೆ. ಜೊತೆಗೆ ಇವತ್ತು ಸರ್ಕಾರಿ ಆಸ್ಪತ್ರೆ, ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಏನಾಗಿದೆ ಅಂದ್ರೆ ಮಳೆ ಬಿದ್ರೆ ಫುಲ್ ಸೋರ್ತಾ ಇದೆ. ಅಲ್ಲಿ ಸಲಕರಣೆಗಳೆಲ್ಲ ಹಾಳಾಗಿ ಆ, ಪ್ರತಿನಿತ್ಯ ಒಂದು ದಿನಕ್ಕೆ ಎಂಟುನೂರಿಂದ ಒಂದ್ ಸಾವಿರ ಜನ ಬರ್ತಾ ಇದ್ದಾರೆ ಪೇಷಂಟ್. ಇವತ್ತು ಇಂಥ ಒಂದು ಜನನಿಬಿಡ ಪ್ರದೇಶದಲ್ಲಿ ಒಂದು ಉತ್ತಮವಾದ ಆಸ್ಪತ್ರೆ ಬೇಕು ಅಂತೇಳಿ, ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ಸರ್ಕಾರ ಇದನ್ನ ಕೂಡಲೇ ಉದ್ಘಾಟನೆ ಮಾಡೋ ಮೂಲಕ ಅದೇನೇನೋ ಆಗ್ಬೇಕು, ಟೆಂಡ್ರು ಇನ್ನೊಂದು ಆಗ್ಬೇಕು, ಅದನ್ನ ಕೂಡಲೇ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇದ್ದಂತ ಡಿ ಸಿ ಅವರು ಹರ್ಷಗುಪ್ತಾ ಸಾಹೇಬ್ರೆ ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಇರೋದ್ರಿಂದ, ರಂದೀಪ್ ಸಾಹೇಬ್ರು ಇದು ಕಮಿಷನರ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ, ಅವ್ರಿಗೂ ಸಹ ಮನದಟ್ಟು ಮಾಡುವ ಮೂಲಕ ತಾವು ಇದನ್ನ ಇದ್ ಮಾಡ್ಬೇಕು ಅಂತ ಹೇಳ್ತಾ, ಇವತ್ತು ತೀರಾ ಬಡವರಿದ್ದಾರೆ, ಅವರೆಲ್ಲ ಬಿ ಪಿ ಎಲ್ ಕಾರ್ಡ್ ಇರೋದ್ರಿಂದ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಅದನ್ನ ಮಾಡಕ್ ಆಗ್ತಾ ಇಲ್ಲ.
ಇವತ್ತು ಅನಗೋಡು ಹೋಬಳಿ ಸರ್, ತಮಗೆ ತಮಗೆ ಬಂದು ನಾವು ಆಂಬುಲೆನ್ಸ್ ಸಿಬ್ಬಂದಿಗಳೆಲ್ಲ ಬಂದು ಮನವಿ ಕೊಟ್ಟಿದ್ದು. ಈಗ ಅನಗೋಡು ತಮಗೆ ಗೊತ್ತು, ಮೊನ್ಮೊನ್ನೆ ಒಂದು ಹುಲಿ ದಾಳಿ ಮಾಡಿ ಒಂದು ಯುವಕ ಸತ್ತೋಗ್ಬಿಟ್ಟ. ಅಲ್ಲಿ ಗಿರಿಜನರು ಅತಿ ಹೆಚ್ಚಿದ್ದಾರೆ, ಮೂವತ್ನಾಲ್ಕರಿಂದ ನಲವತ್ತು ಗಿರಿಜನ ಹಾಡಿಗಳಿದ್ದಾವೆ. ಅಲ್ಲಿ ಒಂದ್ ನೂರೆಂಟು ಆಂಬುಲೆನ್ಸ್ ವಾಹನ ಇರ್ಬೇಕಲ್ಲಿ, ತುರ್ತಾಗಿ ಇರ್ಬೇಕಂತ ಪ್ಲೇಸ್ ಅಲ್ಲಿ ಒಂದ್ ವರ್ಷದಲ್ಲಿ ನಾಲ್ಕು ತಿಂಗಳಾಗಿದೆ ಸರ್, ಅಲ್ಲಿ ನೂರೆಂಟು ವಾಹನ ಬಂದಿಲ್ಲ. ತಮಗೆ ನಾವೆಲ್ಲ ಬಂದು ಮನವಿ ಮಾಡಿದ್ಮೇಲೆ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬಂತು, ಬಿಳಿಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಆಂಬುಲೆನ್ಸ್ ಬಂತು. ಅದೇ ರೀತಿ ರತ್ನಾಪುರಿಗೆ ಈಗ ಆಂಬುಲೆನ್ಸ್ ಆರು ತಿಂಗಳಿಂದ ಇಲ್ಲ, ಮತ್ತೆ ಅನಗೂಡಲ್ಲಿ ಒಂದು ವರ್ಷದ ನಾಲ್ಕು ತಿಂಗಳಾಗಿದೆ. ನಾವು ದಯಮಾಡಿ ಡಿ ಎಚ್ ಹತ್ರ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಬೇಕು, ಅದನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಹುಣಸೂರು ನಗರದಲ್ಲಿ ಬಿ ಖಾತಾ ಸರ್ಕಾರ ಆದೇಶ ಮಾಡಿ ಬಿ ಖಾತಾ ಅಭಿಯಾನ ಪ್ರಾರಂಭ ಮಾಡ್ತು, ತುಂಬಾ ಜನಗಳು ಅನುಕೂಲ ಆಗಲಿ ಅಂತೇಳಿ ನಮ್ಮಲ್ಲಿ ಸುಮಾರು ಏಳರಿಂದ ಎಂಟು ಸಾವಿರ ಜನ ಫಲಾನುಭವಿಗಳು. ಆ ಬಿ ಖಾತಾ ಅಭಿಯಾನಕ್ಕೆ ಇಲ್ಲಿ ಇಡೀ ರಾಜ್ಯದಲ್ಲೇ ಬೇರೆ ರೀತಿ ಕಂದಾಯ ವಸೂಲಿ ಮಾಡಿದ್ರೆ ನಮ್ಮ ಹುಣಸೂರು ನಗರಸಭೆಯಲ್ಲಿ ಐದು ವರ್ಷಗಳ ಕಾಲ ಡಬಲ್ ಕಂದಾಯ ವಸೂಲಿ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಆರು ವರ್ಷದ್ದು ಅದ್ರ ಬಗ್ಗೆ ತಮಗೆ ಮನವಿ ಕೊಟ್ಟು ಅದಾದ್ಮೇಲೆ ಒಂದು ಪ್ರತಿಭಟನೆ ಮಾಡಿದಾಗ ಜಿಲ್ಲಾಧಿಕಾರಿಗಳು ತಮ್ಮ ಒಂದು ಒಂದು ನಿರ್ದೇಶನದ ಮೇರೆಗೆ ಅವತ್ತಿಂದ ಸ್ಟಾಪ್ ಆಯ್ತು. ಅದೇನಾಗಿದೆ ಅಂದ್ರೆ ಇವತ್ತು ಐದಾರು ಸಾವಿರ ಜನಕ್ಕೆ ಈಗ ಈಗ ಅಂದ್ರೆ ಕಟ್ಟೋರ್ಗೆ ಅನುಕೂಲ ಆಗಿದೆ. ಆದ್ರೆ ಒಂದ್ ಸಾವಿರ ಜನ ಕಟ್ಬಿಟ್ಟಿದ್ದಾರೆ ಸಾಹೇಬ್ರು. ಅವ್ರು ಕಟ್ಟಿರೋರ್ಗೆ ನಮ್ಮ ಒಂದು ಕೋರಿಕೆ ಹಣ ಅಂತೂ ವಾಪಸ್ ಕೊಡಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಮುಂದುವರೆದ ಕಂದಾಯ ಮಾಡ್ತಾರೆ. ಈಗ ನಾವು ಕೆ ಇ ಬಿಲಿ ಸಪೋಸ್ ಒಂದ್ ಐನೂರು ರೂಪಾಯಿನ ಸಾವಿರ ಜಾಸ್ತಿ ಎಕ್ಸೆಸ್ ಬಿಲ್ ಕಟ್ಟಿದ್ರೆ ಕೆ ಇ ಬಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮುಂದಿನ ತಿಂಗಳಿಗೆ ಹಾಕೋತಾರೆ. ಹಾಗಾಗಿ ನೀವು ಅದನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ನಗರಸಭೆಯಲ್ಲಿ ಅದು ಅವಕಾಶ ಇದೆ. ಡಿ ಸಿ ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಇದು ನಗರಸಭಾ ವ್ಯಾಪ್ತಿಗೆ ಆಯುಕ್ತರಿಗೆ ಬರೋದ್ರಿಂದ ಅವರು ಸಭೆಯನ್ನ ಕರೆದು ತಾವು ನಿರ್ದೇಶನ ಮಾಡಿ, ಯಾಕಂದ್ರೆ ತಾವು ಹೈಯರ್ ಆಫೀಸರ್ ಆಗಿರೋದ್ರಿಂದ ನಗರಸಭೆಗೆ ತಾವು ನಿರ್ದೇಶನ ಕೊಡ್ಬೇಕು ಕೂಡಲೇ. ಈಗಾಗಲೇ ಹಿಂದೆನೂ ಒಂದು ವಾರದ ಹಿಂದೆನೂ ಕೊಟ್ಟಿದ್ದು, ತಮ್ಮಿಂದನೂ ಹೋಗಿದೆ ನಗರಸಭೆಗೆ, ಮತ್ತೆ ಸರ್ಕಾರಕ್ಕೆ ಹೋಗಿದೆ. ಅದೇನ್ ಮಾಡ್ಬೇಕಂದ್ರೆ ಸಭೆಯಲ್ಲಿ ಇಟ್ಟು ಇವ್ರು ಏನ್ ಕಟ್ಬಿಟ್ಟಾರೆ ಎಕ್ಸೆಸ್ ಕಂದಾಯ ಕಟ್ಟಿರೋರು ಪಾಪ ಅವ್ರಿಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಈಗ ಆರ್ ಸಾವಿರ ಜನ ಡಬಲ್ ಕಂದಾಯ ಇಲ್ಲ, ಅವ್ರು ಸಿಂಗಲ್ ಕಂದಾಯ ಕಟ್ಟವ್ರೆ. ಇವರು ಇವರೇ ನೋಡಿ ಕೆಂಪೇಗೌಡರು, ಇವ್ರು ಡಬಲ್ ಕಂದಾಯ ಕಟ್ಟಿದ್ದಾರೆ. ಇವ್ರು retired officer C T R I, ಪಾಪ ನೋವಿನ ಸಂಗತಿ, ಅವ್ರಿಗೆಲ್ಲ ತುಂಬಾ ಕಷ್ಟಪಟ್ಟು ದುಡಿದಿರ್ತಾರೆ, ಅಂತವ್ರ ಸಮಸ್ಯೆ ಆಗಿದೆ. ಅದನ್ನು ಸಹ ತಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇನ್ನೂ ಹಲವಾರು ಬೇಡಿಕೆಗಳು. ಇವತ್ತು ಗೋವಿಂದಹಳ್ಳಿ ಪಂಚಾಯತಿಯಲ್ಲಿ ಮಾಜಿ ಸೈನಿಕರ ಫ್ಯಾಮಿಲಿಗಳಿದ್ದಾವೆ, ಅಲ್ಲಿ ಪಿ ಡಿ ಒ ಕುಡಿಯೋ ನೀರು ಕೊಟ್ಟಿಲ್ಲ ಸರ್. ಆ ಕುಡಿಯೋ ನೀರು ಅಂದ್ರೆ ಬಡಾವಣೆ ಎಲ್ಲ ಪೂರ್ತಿ ಹ್ಯಾಂಡ್ ಓವರ್ ಮಾಡಿ ಆ ಬಡಾವಣೆ ಯಾರು ಅಭಿವೃದ್ಧಿ ಮಾಡಿದ್ರು ಆ ಮಾಲೀಕ ಆರೂವರೆ ಲಕ್ಷ ದುಡ್ಡು ಕಟ್ಟಿದ್ದಾರೆ. ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿ ಆರೂವರೆ ಲಕ್ಷ ರೂಪಾಯಿದು ಪಂಚಾಯತಿಯಿಂದ ಕುಡಿಯೋ ನೀರು ವ್ಯವಸ್ಥೆ ಮಾಡಿಲ್ಲ ಮಾಜಿ ಸೈನಿಕರಿಗೆ ಅಂದ್ರೆ ಬಹಳ ನೋವಿನ ಸಂಗತಿ. ಅದನ್ನು ಸಹ ಇಲ್ಲಿ ಕೊಡ್ತಾ ಇದ್ದೀನಿ ಸರ್. ಅದೇ ರೀತಿ ನಮ್ಮ ರೈತರದ್ದು ಇನ್ನೂ ಕೆಲವು ಬೇಡಿಕೆಗಳಿದೆ, ಅವೆಲ್ಲ ಬಗೆಹರಿಸ್ತೀವಿ ಅಂತ ಹೇಳ್ತಾ, ಆ, ಹುಸೇನ್ಪುರ ನಾಲಾ ರಸ್ತೆ ಒತ್ತುವರಿ ಆಗಿದೆ, ಅದು ಸಹ ಇದು. ಮತ್ತೆ ರಾ- ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಅಲ್ಲಿ ಈಗ ಮನ್ಮನೆ ಸರ್, ಅಲ್ಲಿ ಎಲ್ಲಿ ಬನ್ನಿಕುಪ್ಪೆಯಿಂದ ಮುಂದೆ ಹೋಗ್ತಾ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಬಸ್ ಸ್ಟ್ಯಾಂಡ್ ಇತ್ತು ಅಲ್ಲಿ, ನ್ಯಾಷನಲ್ ಹೈವೇ ಅಂತ. ಅದನ್ನ ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ಹೊಡೆದಾಕಿದ್ದಾರೆ. ಯಾರು ಹೊಡೆದ್ರು ಅಂತ ಅವ್ರು ಎನ್ ಎಚ್ ಇಂಜಿನಿಯರ್ ಕೇಳಿದ್ರೆ, ಸರ್ ಗೊತ್ತಿಲ್ಲ ಸರ್, ಮತ್ತೆ ತನಿಖೆ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಇದನ್ನ ಆ, ಕೂಡಿ ಈಗ ನಾವೆಲ್ಲ ಕಷ್ಟಪಟ್ಟು ಮಕ್ಕಳಿಗೆ, ರೈತರುಗಳಿಗೆ, ಸಾರ್ವಜನಿಕರಿಗೆ ಬಸ್ ಸ್ಟ್ಯಾಂಡ್ ಬೇಕು ಅಂತ ನಾವೆಲ್ಲ ಓ- ಕೇಳ್ಕೊತೀವಿ. ಕಟ್ಟಿರೋ ಬಸ್ ಸ್ಟ್ಯಾಂಡ್ ನ ಹೊಡೆದಾಕಿದ್ದಾರೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಮತ್ತೆ ಹುಣಸೂರು ನಗರದಲ್ಲಿ ಇವತ್ತು ಎಲ್ಲೋದ್ರು ಸರ್ ತಾವು ನೋಡಿ ಒಂದ್ಸಲ ಬರೀ ಗುಂಡಿಗಳಿದೆ ಸರ್. ಆ ಗುಂಡಿಗಳಲ್ಲಿ ಬೈಕ್ಗಳು ಏನಾದ್ರು ಹೋಯ್ತು ಅಂದ್ರೆ ಬ- ಬಿದ್ದು ಆ, ತಮ್ಮ ಆ, ಅನಾಹುತಗಳು ಆಗ್ತಾ ಇದಾವೆ. ಹಾಗಾಗಿ ಈ ಹೈಟೆಕ್ ಆಸ್ಪತ್ರೆನ ತಾವು ಆದಷ್ಟು ಬೇಗ ಮಾಡ್ಕೊಡ್ಬೇಕು. ಇತ್ತೀಚೆಗೆ ಒಂದು ನಡೆದಂತ ಘಟನೆ ತಮಗೆ ಮನವರಿಕೆ ಮಾಡಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಕಲ್ಕುಣ್ಕೆಲಿ ಒಂದು ಗ್ಯಾಸ್ ಸಿಲಿಂಡರ್.